ಈಗ ಆರ್ ಎಸ್ ಎಸ್ ಅನ್ನೋದು ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ, ಮುಂದೆನೂ ಹೇಳ್ತೀನಿ. ಸತತವಾಗಿ ನಿರಂತರವಾಗಿ ಎ ಬಿ ಪಿ ವಿರುದ್ಧ ನಾನು ಮಾಡ್ಕೊಂಡು ಬಂದಿರೋನು ಕಾಲೇಜ್ ದಶೆಯಿಂದಲೂ ಕೂಡ. ಆರ್ ಎಸ್ ಎಸ್ ಒಂದು ನೋಂದಾಯಿತ ಸ- ಸಂಸ್ಥೆ ಅಲ್ಲ. It's not a registered organisation. ಆಗಿರುವಾಗ ಅದು ಭೂಗತ ಸ- ಸಂಸ್ಥೆ ಅಂತಾನೆ ಆಗ ಸಂಘ ಅಂತಾನೆ ಆಗುತ್ತಲ್ಲ. ಭೂಗತ ಸಂಘ ಆದರೆ ಅವ್ರು ಏನಾದರೂ ಮಾಡಿದಾಗ ಯಾರು ಜವಾಬ್ದಾರರು? ಈಗ ನಾನು ನೀವು ಸ್ವಲ್ಪ ಲೇಟಾಗಿ ಬಂದಿದ್ದರೆ ತೋರಿಸ್ತಾ ಇದ್ದೆ. ಈಗ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಒಂದು ಶಾರ್ಟ್ ಡ್ಯೂರೇಷನ್ ಡಿಸ್ಕಷನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗ ಪಾರ್ಲಿಮೆಂಟಲ್ಲಿ ಮಾಡಿದ್ದಾರೆ, ಸುದೀರ್ಘವಾಗಿ ಆರ್ ಎಸ್ ಎಸ್ ಅವ್ರದ್ದು ಏನೇನು ಮಾಡಿದ್ದಾರೆ ಅಂತ ಹೇಳಿ. ಈಗ ಆರ್ ಎಸ್ ಎಸ್ ಅವರು ದ್ವಂದ್ವ ನೀತಿ ನೋಡಿ. ಒಂದು ಕಡೆ ಆರ್ ಎಸ್ ಎಸ್ ಸಂವಿಧಾನ ಇದೆ ನೋಡಿ. ಆರ್ ಎಸ್ ಸಂವಿಧಾನ ಏನು ಹೇಳುತ್ತೆ? The Sangh as such has no politics and it, it is devoted to purely cultural work. The individual Swayam Sevaks, however, may join any political party except such parties as believe in or resort to violent and secret methods to achieve their ends. Person owing alle- uh, allegiance to such parties or believing in such methods shall have no place in Sangh. ಇವರೆಲ್ಲ ಕಾಕಿ ಚಡ್ಡಿ ಹಾಕೊಂಡು, ಈಗ ಕಾಕಿ ಪ್ಯಾಂಟ್ ಹಾಕೊಂಡು, ಕರಿ ಟೋಪಿ ದೊಣ್ಣೆ ಹಿಡ್ಕೊಂಡು, ಅಹ್, ಸರ್ಕಾರದಲ್ಲಿರೋ ಮಂತ್ರಿಗಳು, ಸರ್ಕಾರಿ ಪೊಸಿಷನ್ ಅಲ್ಲಿ ತಗೊಂಡು ಪ್ರಧಾನಮಂತ್ರಿಯಿಂದ ಹಿಡಿದು ಲೀಡರ್ ಆಫ್ ಅಪೋಸಿಷನ್ ಅಶೋಕ್ ರವ್ರಿಗೂ ಕೂಡ ಹಾಕಕ್ಕೆ ಇವರು ಇವ್ರಿಗೆ ಇವ್ರ ಸಂವಿಧಾನ ಒಪ್ಪೋದಿಲ್ಲ. ಸಂಘದ ಸಂವಿಧಾನನೇ ಹೇಳುತ್ತೆ, ನೀವು ಯಾರು ಅದನ್ನೆಲ್ಲ ಮಾಡಂಗಿಲ್ಲ ಅಂತೇಳಿ, ಪೊಲಿಟಿಕ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬ ಮಾಡೋದಿಲ್ಲ ಅಂತಾರೆ. ಇಲ್ಲಿ ಸಂವಿಧಾನದ ಸಂವಿಧಾನದ ಚೌಕಟ್ಟಿನಲ್ಲಿ ಪ್ರಧಾನಮಂತ್ರಿಗಳು ಕೂಡ ಪ್ರತಿಜ್ಞಾ ವಿಧಿಯನ್ನ ಪಾಲಿಸ್ತಾರೆ. ಇಲ್ಲಿ ಅಶೋಕ ಕೂಡ ಪ್ರತಿಜ್ಞಾ ವಿಧಿ ಪಾಲಿಸ್ತಾರೆ ಲೀಡರ್ ಆಫ್ ಅಪೋಸಿಷನ್ ಆಗ್ಲಿಕ್ಕೆ. ಆದ್ರೆ ಸಂವಿಧಾನಕ್ಕೆ ವಿರುದ್ಧ ಇಲ್ಲಿರ್ತಾರೆ, ಅಲ್ಲಿ ಸಂವಿಧಾನದ ವಿರುದ್ಧ ಇರ್ತಕ್ಕಂಥ ಸಂಘಟನೆಯ ಪೋಷಾಕಗಳನ್ನ ಹಾಕೊಂಡು ಬ- ಜನಗಳ ಮುಂದೆ ಮೆರವಣಿಗೆ ಮಾಡ್ತಾರೆ. ಇದು ಹಾಸ್ಯಾಸ್ಪದ ದ್ವಂದ್ವ ನೀತಿ ಆರ್ ಎಸ್ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿದು. ಯಾಕಂದ್ರೆ ಇವ್ರಿಗೆ ಧೈರ್ಯವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಆದ್ರಿಂದ ಇವ್ರು ಎಲ್ಲಿ ತನಕ ರಿಜಿಸ್ಟರ್ ಮಾಡಲ್ಲ ಅಲ್ಲಿ ತನಕ ಇದನ್ನ ಬ್ಯಾನ್ ಮಾಡಲೇಬೇಕಾಗುತ್ತೆ. ಗಣಪತಿಗೆ ನಾವು ಆ, ಇದು ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಆ ಬ- ಅಲ್ಲಿ ಬಿಡೋದಿಲ್ಲ, ಎಲ್ಲ ಅಲ್ಲಿ ಚಪ್ರ ಗಿಪ್ರ ಎಲ್ಲ ತೆಗೆದುಕೊಂಡು ಹೋಗ್ತೀರಾ. ಅಥವಾ ಯಾವ್ದಾದ್ರು ಅಲ್ಪಸಂಖ್ಯಾತ ಕಾರ್ಯಕ್ರಮ ಆದ್ರೆ ಪರ್ಮಿಷನ್ ತಗೊಳ್ಳದೆ ಬಿಡೋದಿಲ್ಲ. ಇದು ಏನು ಅಂತ ನೀವು ಮಾಡ್ತಾ ಇದ್ದೀರಾ? ಯಾವ ಉದ್ದೇಶಕ್ಕೆ ಇವ್ರು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ವಲ್ಲ. ಹೆಸರಿಗೆ ಹೇಳ್ಬೋದು ಇವರು ಯಾವ್ದೋ ಧರ್ಮದ ಜ- ಧರ್ಮವನ್ನು ಕಾಪಾಡ್ತೀವಿ ಅಂತ ಹೇಳಿ. ಧರ್ಮವನ್ನೆಲ್ಲೂ ಇವ್ರು ಕಾಪಾಡ್ತಾ ಇಲ್ಲ, ಧರ್ಮದ ವಿರುದ್ಧವಾಗೇ ಇದ್ದಾರೆ ಇವರೆಲ್ಲ. ಹಿಂದೂ ಇವ್ರದ್ದು ಇವರ ಇವರ ಸಂಸ್ಥಾಪಕ, ಹಿಂದೂ ಮಹಾಸಭಾದ ಸಂಸ್ಥಾಪಕ ಸಾವರ್ಕರ್ ಅವರು ಅವರ ಆತ್ಮಚರಿತ್ರೆ ಚಿತ್ರಗುಪ್ತದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದೂ ಧರ್ಮಕ್ಕೂ ಹಿಂದುತ್ವಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳಿ. ಹಿಂದೂ ಧರ್ಮ ಅಂತಕ್ಕಂಥದ್ದು ಧಾರ್ಮಿಕವಾದ ವಿಚಾರ, ಹಿಂದುತ್ವ ಅನ್ನೋದು ರಾಜಕೀಯ ವಿಚಾರ ಅಂತ ಹೇಳಿ ಸಾವರ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೂ ಸಹ ದೇಶದಲ್ಲಿ ಅಶಾಂತಿಯನ್ನು ಮೂಡಿಸ್ಲಿಕ್ಕೆ, ದೇಶದ ಬಹುತ್ವವನ್ನ ಮುಗಿಸ್ಲಿಕ್ಕೆ ಇವರು ಈಗ ಈಗಾಗಲೇ ಹೇಳಿದಾರಲ್ಲ, ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಂತ ಗೋಲ್ವರ್ಕರ್ ಅವರು ಹೇಳಿದಾರಲ್ಲ, ಅದ್ರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನು ಒಂದೇ ಫ್ಲಾಗು ಅಲ್ಲೇನು ಹೇಳಿದ್ದಾರೆ, it is absolutely nothing.
ಅದರಲ್ಲಿ ಏನು ಹೇಳಿದ್ದಾರೆ ಅಂದ್ರೆ, the appeared in the Bunch of Thoughts published by R S S in nineteen sixty six. The R S S, a social and cultural organization, says that India should be ruled, and this goes directly against the principle of constitution. ಅಂದ್ರೆ one nation, one national mission. ಅದರಲ್ಲಿ ಏನಿದೆ, ಕಂಪ್ಲೀಟ್ ಒನ್ ನೇಷನ್, ಒಂದು ಥಿಯರಿ, ಒಂದು ರಿಲಿಜನ್ ಅಂತೆಲ್ಲ ಮಾತಾಡ್ತಾರಲ್ಲ, ಅದು ಬಹುತ್ವದ ವಿರುದ್ಧ, ಸಂವಿಧಾನದ ವಿರುದ್ಧ ಇರ್ತಕ್ಕಂಥವ್ರು. ಆದ್ರಿಂದ ಸಂವಿಧಾನದ ವಿರುದ್ಧ ಚಟುವಟಿಕೆ ಮಾಡ್ ಮಾಡ್ತಕ್ಕಂಥವ್ರನ್ನ ಏನ್ ಕರೀತಾರೆ? ಸಂವಿಧಾನದ ವಿರುದ್ಧ ಇರ್ತಕ್ಕಂಥವ್ರು, ತ್ರಿವರ್ಣ ಧ್ವಜದ ವಿರುದ್ಧ ಇರ್ತಕ್ಕಂಥವ್ರು ಭಯೋತ್ಪಾದಕರು ಅಂತ ನನ್ನ ಅನಿಸಿಕೆ. ಅವ್ರ ವೇಷ ಏನಾದ್ರೂ ಹಾಕೊಂಡು ಹೋಗ್ಲಿ, ಅದು ರಾಷ್ಟ್ರದಲ್ಲಿ ಎಲ್ರಿಗೂ ಸಹ ಏನ್ ಬೇಕಾದ್ರೂ ವೇಷ ಹಾಕೋಬಹುದು, ಅದಕ್ಕೆ ಅದಕ್ಕೆ ಸ್ವಾತಂತ್ರ್ಯ ಇದೆ. ಆದ್ರೆ ವೇಷ ಹಾಕೊಂಡು ಯಾರನ್ನಾದ್ರೂ ಭಯ ಬೀಳ್ಸೋದು, ಮೂಢನಂಬಿಕೆ ಆಗೋದು, ಅಥವಾ ಯಾರಿಗಾದ್ರೂ ಥ್ರೆಟ್ ಮಾಡೋದು, ಇವೆಲ್ಲ ನಡೆಯೋದಿಲ್ಲ. ಆದ್ರಿಂದ ಬಹಳ ಸ್ಪಷ್ಟವಾಗಿದೆ. ಗಣವೇಶನೂ ಆ ಗಣವೇಶ ಹಾಕೊಂಡು ಎಷ್ಟೆಷ್ಟು ಜನ ಈಗ ಇಷ್ಟೆಲ್ಲ ಮಾತಾಡ್ತಾರಲ್ಲ ಇವರು, ದೇಶದ್ರೋಹಿಗಳು ಇವೆಲ್ಲ ಮಾತಾಡ್ತಾರಲ್ಲ. ಈ ಪಾಕಿಸ್ತಾನಕ್ಕೆ ಗೂಢಚರ್ಯ ಮೂಲ ಅಂದ್ರೆ ಕೆಲವು ರಹಸ್ಯ ದಾಖಲೆಗಳನ್ನ ಸಪ್ಲೈ ಮಾಡೋದ್ರಲ್ಲಿ ಯಾರು ಬಹಳಷ್ಟು ಜನ ಅರೆಸ್ಟ್ ಆಗಿರೋದು, ಕೆಲವು ಭಾರತೀಯ ಜನತಾ ಪಾರ್ಟಿ ಸದಸ್ಯರು ಇದ್ದಾರೆ. ಸೊ ಅದರಿಂದ ನಮಗೆಲ್ಲ ಹೇಳ್ಕೊಡೋದು ಬೇಕಾಗಿಲ್ಲ ಅವರು ದೇಶ ಏನು, ದೇಶಭಕ್ತಿ ಏನು ಅಂತ ಹೇಳಿ. ಯಾರೋ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಕ್ಕೆ ಅವ್ರಿಗೆ ಥ್ರೆಟ್ ಗಿಟ್ ಮಾಡ್ತಾರಲ್ಲ, ಅದೇನು ಹೊಸದಲ್ಲ. ನನಗೂ ಸಹ ಥ್ರೆಟ್ ಗಿಟ್ ಬರುತ್ತೆ, ನಾವು ಅದಕ್ಕೆ ಭಯನೂ ಬೀಳೋದಿಲ್ಲ. ಇದೆಲ್ಲ ರಣಹೇಡಿಗಳ ಕೆಲಸ. ಫೋನಲ್ಲಿ ಥ್ರೆಟ್ ಮಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು, ಧೈರ್ಯವಾಗಿ ಬಂದು ಮಾಡಬೇಕು. ಅದಕ್ಕೆ ನಾವು ಇದೀವಿ, ತಯಾರಿದ್ದೀವಿ. ಪಕ್ಕಾ ರಣಹೇಡಿಗಳು. ಅಷ್ಟೊಂದು ಶಕ್ತಿ ಇದ್ರೆ ಬರಲಿ, ನಾನು ಕರ್ಕೊಂಡು ಹೋಗ್ತೀನಿ. ಕಾಶ್ಮೀರ್ ಬಾರ್ಡ್ರಿಗೂ ಕರ್ಕೊಂಡು ಹೋಗ್ತೀನಿ, ಚೈನಾ ಬಾರ್ಡ್ರಿಗೂ ಕರ್ಕೊಂಡು ಹೋಗ್ತೀನಿ, ನಾನೇ ಕರ್ಕೊಂಡು ಹೋಗ್ತೀನಿ ಅವ್ರಿಗೆ. ಅವ್ರಿಗೆ ಇಜ್ಜಲು ವಜ್ರ ಥರ ಕಾಣುತ್ತೆ. ಆರ್ ಎಸ್ ಎಸ್ ಅವ್ರದ್ದು ಹಣೆ ಬರನೇ ಹಂಗಲ್ಲ. ಮೂಢನಂಬಿಕೆಗಳು ಇದರಲ್ಲಿ ವಜ್ರನ, ಗೋ ಸೆಗಣಿನ, ಗೋಮೂತ್ರನ ತೀರ್ಥ ಮಾಡ್ತಾರೆ. ಮನುಷ್ಯನಿಗೆ ಕುಡಿಯಕ್ಕೆ ನೀರು ಕೊಡೋದಿಲ್ಲ, ಗೋಮೂತ್ರ ಕುಡಿ ಅಂತಾರೆ. ಇವ್ರದ್ದೆಲ್ಲ ತಲೆನಲ್ಲಿರೋದು ಅದೇ.
ಕಲಬುರ್ಗಿ ಕಲಬುರಗಿನಲ್ಲಿ ಇಟ್ಕೊಂಡಿದ್ದಾರೆ ಸರ್, ಇಪ್ಪತ್ತ ಒಂದನೇ ತಾರೀಕು ಪಥಸಂಚಲನ ಇಟ್ಕೊಂಡಿದ್ದಾರೆ.
ಕ್ರಮ ತೆಗೆದುಕೊಳ್ಬೇಕು ಸರ್ಕಾರ. ಕಾನೂನು ಬಾಹಿರ ಚಟುವಟಿಕೆಗಳ ಚಟುವಟಿಕೆಗಳ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು. ಕ್ಯಾಬಿನೆಟ್ ಅಲ್ಲಿ ಆಗಿರ್ತಕ್ಕಂಥ ತೀರ್ಮಾನಕ್ಕೆ ಇವರು ಪರ್ಮಿಷನ್ ತೆಗೆದುಕೊಂಡ್ರೆ ಮಾಡಿದ್ರೆ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು ಅಂತ ನಾನು ಕಡಾಖಂಡಿತವಾಗಿ ಒತ್ತಾಯ ಮಾಡ್ತೀನಿ. ಸಾಕು ಇವತ್ತಿಗೆ. ಯಾವ ನಿಮಗೆ ಗೊತ್ತಿಲ್ಲ ನೋಡಿ.
ಇದು ಬಹಳ ಚೆನ್ನಾಗಿದೆ ಡಿಬೇಟು.
ಹ್ಮ್ ಹ್ಮ್
ನೀವು ನೀವು ಓದಕ್ ಬಿಟ್ಟಿಲ್ಲ, ಬರ್ದಿರೋದಲ್ಲ, ಪಾರ್ಲಿಮೆಂಟ್ ಡಿಬೇಟ್ ಇದು.
ಯಾರು ಪಾರ್ಲಿಮೆಂಟ್ ಡಿಬೇಟಾ? ಹಾಂ ಹಾಂ.
ಡಾಕ್ಟರ್ ಮನಮೋಹನ್ ಸಿಂಗ್ ಇನಿಷಿಯೇಟ್ ಮಾಡಿದ್ರು, ಶಾರ್ಟ್ ಡ್ಯೂರೇಷನ್ ಡಿಸ್ಕಷನ್.
ಓ ಓ
ಬೇರೆಯವ್ರು ಮಾಡೋದ್ರಿಂದ
ಸರ್, ಇಲ್ಲಿ ತನಕ ಒಂದು ಎಫ್ I R ಆಗಿಲ್ಲಲ್ಲ ಸರ್? ಆರ್ ಎಸ್ ಎಸ್ ಅವ್ರ ಮೇಲೆ ಅಂತ ಎಲ್ಲೂ ಎಫ್ I R ಆಗಲಿಲ್ಲ because.
Godse Godse ಮೇಲೆ ಒಂದು ಆಗಿದೆ, ಪ್ರಗ್ಯಾ ಠಾಕೂರ್ ಆಗಿದೆ.
ಹ್ಮ್ ಹಾಂ
ಪ್ರಜ್ಞಾ ಠಾಕೂರ್ ಎಲ್ಲ ವಿ ಎಚ್ ಪಿ ಬರ್ತಾರಲ್ಲ ಸರ್, ಆರ್ ಎಸ್ ಎಸ್
ಅಲ್ಲಲ್ಲ, ಎಲ್ಲ ಆರ್ ಎಸ್ ಎಸ್ ಆಕ್ಟೋಪಸ್ ಇದ್ದಂಗೆ ಇವೆಲ್ಲ.
ಬಟ್ ನೀವು ಆರ್ ಎಸ್ ಎಸ್ಗೆ ಹೆಸರು ವಿ ಎಚ್ ಪಿ.
ಅವ್ರೇನ್ ಹೇಳ್ತಾರೆ, ಗೋಡ್ಸೆ ಆರ್ ಎಸ್ ಎಸ್ ಅವನಲ್ಲ ಅಂತಾರೆ.
ಹ್ಮ್ ಹಿಂದೂ ಮಹಾಸಭಾ.
ಹಂಗಾದ್ರೆ ಮೆಂಬರ್ಶಿಪ್ ತೋರಿಸಿ. ಆರ್ ಎಸ್ ಎಸ್ ಮೆಂಬರ್ಶಿಪ್ ಇಲ್ಲ, ಅವನು ಪ್ರಮಾಣ ವಚನ ಸ್ವೀಕಾರ ಮಾಡ್ಬೇಕಷ್ಟೇ.
ಹ್ಮ್.
ಮೆಂಬರ್ಶಿಪ್ ತೋರಿಸಿ. ನೀವೇನಾದ್ರು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಇದ್ರೆ ಮೆಂಬರ್ಶಿಪ್ ತೋರಿಸ್ಬೇಕು.